ಇದು ತಪ್ಪಾಗ್ತದ. ಅದಕ್ಕೆ ನಾವು ಮೊದಲು ಉಗ್ರ ಹೋರಾಟ ಮಾಡಬೇಕು. ವಿಧಾನಸೌಧ ಮುತ್ತಿಗೆ ಅಂತ ಕಾರ್ಯಕ್ರಮ ಹಾಕೊಡ್ರಿ, ಅದಕ್ಕೆಲ್ಲರೂ ನಮ್ಮ ಬೆಂಬಲ ಇರ್ತದ. ನಾವೆಲ್ಲರೂ ಕೂಡ ಹೋರಾಡೋಣ.
ನನ್ನ ಸಲಹೆ ತಗೊಳ್ಳಿ, ಒಂದೇ ನಿಮಿಷ. ಅಧ್ಯಕ್ಷರೇ, ನಾನು ಒಂದು ನಿಮಿಷ ಇಪ್ಪತ್ತು ಸೆಕೆಂಡ್ ಮಾತಾಡ್ತೀನಿ, ಅದ್ರ ಮೇಲೆ ಮಾತಾಡಲ್ಲ. ಒಂದೇ ನಿಮಿಷ ದಯಮಾಡಿ ಸರ್, ಇರಿ ಸರ್. ಯಾರು ಈ ಸಭೆಯಲ್ಲಿ ಅನ್ಯತಾ ಬಯಸಬೇಡಿ. ನನ್ ಒಂದ್ ನಿಮಿಷ ಅಣ್ಣ, ಯಾರು ಈ ಸಭೆಯಲ್ಲಿ ಅನ್ಯತಾ ಬಯಸಬೇಡಿ. ನಂದೊಂದು ಎರಡೇ ಎರಡು ಮಾತಷ್ಟೇನೆ. ಒಂದು, ಈ ಸಭೆ ಕರೆದಿರೋದು ತುಂಬಾ ಯಾರ್ಯಾರಿಗೆ ಜಾತಿ ಅಭಿಪ್ರಾಯ ಇದೆ, ಯಾರ್ಯಾರ ಜಾತಿ ಅನ್ನೋರಿಗೆ ಮಾತ್ರ ಇದು ಸಭೆ ಅನ್ಸುತ್ತೆ ನನ್ ತಿಳಿದಂಗೆ. ಎಲ್ಲ ಸಮಾಜದಲ್ಲೂ ಎಲ್ಲ ಪಕ್ಷದಲ್ಲೂ ಹಿಂದುಳಿದವರು ಇದ್ದಾರೆ. ಇಲ್ಲಿ ವಾದ ವಿವಾದ ಬೇಡ ಸರ್, ನಾವು ನಾವು ಒಂದಾಗಬೇಕು ಮೊದಲನೇದು. ಎರಡನೇದು, ರಾಮಚಂದ್ರಪ್ಪನವ್ರಿಗೆ ಮತ್ತೆ ಅವರ ಟೀಮ್ಗೊಂದು ಸಲಹೆ ನಂದು ಏನು ಅಂದ್ರೆ, ಸಿದ್ದರಾಮಯ್ಯನವ್ರ ಬಗ್ಗೆ ಬಹಳ ಗೌರವ ಕೊಡುವಂಥ ವಿಚಾರ ಅಂದ್ರೆ ಹಿಂದುಳಿದ ವರ್ಗ ಮಾತ್ರ, ಇನ್ಯಾವುದೇ ವರ್ಗ ಇಲ್ಲ ಇಲ್ಲಿ. ಅದರಿಂದ ನಾನು ಹೇಳ್ತಿರೋದು, ರಾಮಚಂದ್ರಪ್ಪನವ್ರಿಗೆ ನಮ್ಮ ಶಾಸಕರುಗಳು ನಮ್ಮ ಮಂತ್ರಿಗಳನ್ನ ಒಂದು ಮೀಟಿಂಗ್ ಕರಿಬೇಕು. ಹಿಂದುಳಿದ ವರ್ಗ ಯಾರ್ಯಾರಿದ್ದಾರೆ ಅವ್ರನ್ನ. ನಿಮಗೆ ನೆಕ್ಸ್ಟು ನಮ್ಗೆ ಓಟ್ ಬೇಡವಾ ಅಂತ ಕೇಳಬೇಕು ಫಸ್ಟು ರಾಮಚಂದ್ರಪ್ಪನವರ ಅವರ ಟೀಮು. ಬೇಡ ಅಂದ್ರೆ ಅಲ್ಲೇ ಹೇಳ್ಬೋಣ ಬೇಕಾದ್ರೆ ನಾವು. ಅದನ್ನ ಮೊದಲನೇ ಫಸ್ಟು ಆ ನಿಯೋಗ ತಗೊಂಡೋಗಿ ಸಿದ್ದರಾಮಯ್ಯನವ್ರ ತವ ಅಜೆಂಡಾ ಮಡ್ಗೋಣ. ಅವಾಗ ನಮಗೊಂದು ನ್ಯಾಯಸಮ್ಮತವಾಗಿ ಏನ್ ಸಿಗುತ್ತೋ ಸಿಗಲ್ವೋ ರಾಮಚಂದ್ರಪ್ಪನವರು ಅವತ್ತು ಹೇಳಿ ನಮಗೆ. ನೆ ಎರಡನೇದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಎರಡುವೇ ಜಾತಿ ಗಣತಿ ಮಾಡ್ತಾ ಇದೆ. ನನ್ನ ಸಲಹೆ ರಾಮಚಂದ್ರಪ್ಪನವರೇ ಅಧ್ಯಕ್ಷರೇ, ಕೇಂದ್ರ ಸರ್ಕಾರದ್ದು ರಾಜ್ಯ ಸರ್ಕಾರದ್ದು ಬೇಡ, ಆ ಜಂಟಿಲ್ ಮಾಡೋಣ ಅಂತ ನನ್ನ ಸಲಹೆ. ಅವ್ರ ಕಡೆಯಿಂದನೂ ಬರಲಿ ಜಂಟಿ, ನಮ್ಮ ಕಡೆಯಿಂದನೂ ಬರಲಿ, ಸೂಕ್ಷ್ಮ ಸಲಹೆಗಳನ್ನ ತಗೊಂಡು ಜಾತಿ ಗಣತಿ ಮಾಡೋಣ. ಆವಾಗ ಇಲ್ಲಿ ಕೇಂದ್ರ ಸರ್ಕಾರದ್ದು ಒಂದು ಹೋಗುತ್ತೆ, ರಾಜ್ಯ ಸರ್ಕಾರದ್ದು ಹೋಗುತ್ತೆ, ಬೇಡ, ಎರಡು ಈಕ್ವಲ್ ಆಗಿ ಮಾಡಿದಾಗ ನಮ್ಮ ಜಾತಿ ಗಣತಿ ಎರಡು ಒಂದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಎರಡ್ ಸಾವಿರದ ಇಪ್ಪತ್ತೆರಡು.